ಸಾರದಾಂಬಕಿ ಜೀವ ಗೆಳತಿ ಯಾರ ನೆನೆಯುವೆ ಮನದಲ್ಲಿ, ಯಾರ ನೆನೆಯುವೆ ಮನದಲ್ಲಿ.
ಹೌದೇ?
ಧೀರೆ ನಿನ್ನಯ ಪ್ರೇಮ ಪೂಜೆಯ, ಧೀರೆ ನಿನ್ನಯ ಪ್ರೇಮ ಪೂಜೆಯ ಸಾರವಿನ್ನಲಿ ಪೇಲಲೆ, ಪ್ರೇಮ ಪೂಜೆಯ ಸಾರವಿನ್ನಲಿ ಪೇಲಲೆ ಚಾರು ಚರಿತೆ ಆ ಆ ಆ.
ಓ ಪ್ರಣತಿ, ಅಯ್ಯೋ, ಈ ಲೋಕದಲ್ಲಿ ನೀನಿಲ್ಲ, ಅಂತರ್ಮುಖಿಯಾಗಿದ್ದೀಯ.
ಅಬ್ಬ ಪ್ರೇಮ ಪ್ರೇಮ. ಹಾ ಹೌದು.
ನಿನ್ನಷ್ಟಕ್ಕೆ ನೀನು ನಗೆಯಾಡುತ್ತಾ ಇದ್ದೀಯ.
ಹಾ ಹಾ ಹೌದು.
ಓಹೋ, ಕೆನ್ನೆಗಳು ರಂಗೇರಿದೆ. ಅರ್ಥ ಆಗದೆ ಇರುವಂತದ್ದೇನೆ?
ಏನು?
ಕನಸನ್ನು ಕಾಣುತ್ತಿರುವೆ, ತಪ್ಪೇನೂ ಅಲ್ಲ.
ಹ್ಮ್
ಬೇಕು ಬೇಕು.
ಹಾ
ದಾರಿಗಳಿಲ್ಲದೆ ಇದ್ದಲ್ಲಿಯೂ ನಡೆಯಬಹುದು, ಕನಸುಗಳಿಲ್ಲದಿದ್ದರೆ ನಡೆಯುವುದಕ್ಕೆ ಆಗುವುದಿಲ್ಲ.
ಹ್ಮ್ ಅಲ್ವಾ?
ಹಾಗಾದರೆ ಜೀವನದ ದಾರಿಯನ್ನು ನಡೆಯ ಜೀವನದ ದಾರಿಯಲ್ಲಿ ಸಾಗಬೇಕು ಅಂತಾಗಿದ್ದರೆ ಕನಸುಗಳು ಪ್ರಾಮುಖ್ಯವಾಗಿ ಬೇಕು.
ಹಾ ಹಾ ಹಾ
ಹಾಗೆಂದು ಕನಸನ್ನು ಕಾಣುತ್ತಾ ಕಾಣುತ್ತಾ ನಾಚಿಕೊಳ್ಳುತ್ತಿರುವೆ.
ಹಾ ಹೌದು.
ಕೆನ್ನೆಯು ರಂಗೇರಿದೆ ಅಂತಾದರೆ ಯಾವನೋ ಒಬ್ಬ ಸುಂದರಾಂಗನನ್ನೇ ನೆನಪು ಮಾಡಿಕೊಳ್ಳುತ್ತಿರಬೇಕು.
ಹ್ಮ್ ಸುಮ್ಮನಿರೇ.
ಯಾವನೇ ನಿನ್ನ ಚಿತ್ತಚೋರನವನು?
ಹ್ಮ್ ಹಾ ಪ್ರೇಮ ಅದಲ್ಲ ಅದಲ್ಲ.
ಯಾರನ್ನೇ ಪ್ರೇಮಿಸುತ್ತಿರುವೆ ನೀನು? ಓಹೋ, ಆ
ಆ ನೀನು ಸಂತೋಷದಿಂದಿದೆಯಲ್ಲ.
ನನ್ನ ನನ್ನ ಹೆಸರನ್ನು ನೀನು ಕೂಗಿ ಕರೆದಿರುವುದಲ್ಲ, ಅಂತರಂಗದಲ್ಲಿ ಯಾರನ್ನೋ ಒಬ್ಬನನ್ನು ಪ್ರೇಮಿಸುತ್ತಾ ಇದ್ದೀಯ.
ಹಾ
ಯಾರೇ ಅವನು? ನಿನ್ನ ಪ್ರೇಮ ಪುರುಷನು, ನಿನ್ನ ಹೃದಯವನ್ನು ಕರೆದಂತ ಚಿತ್ತಚೋರನು ಯಾರೇ ಅವನು?
ಪ್ರೇಮ.
ಅದಿರಲಿ, ನಿನ್ನ ವಿಚಾರ ಹಾಗಿರಲಿ, ನಾನೊಬ್ಬನನ್ನು ಪ್ರೀತಿಸುತ್ತಿದ್ದೇನೆ.
ಹಾ ಹಾ ಯಾರೇ ಅವನು?
ಯಾರನ್ನು ಗೊತ್ತೇ?
ಅರಸರಿಗರಸನಾಥ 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 ಚೆಲ್ವ ಸ್ಮರಣ ಮೀರುವನು ಪ್ರೀತ,
ಹೌದೇ? ಚೆಲುವ
ಚೆಲ್ವ ಸ್ಮರಣ ಮೀರುವನು ಪ್ರೀತ, ಅರಸನಾಥ ಮದನ ಪ್ರೀತ. ಆಗೋ
ಗೆಳತಿ.
ತರಣಿ ತೇಜ ಸ್ವರೂಪ, ತರಣಿ ತೇಜ ಗಿರಿಸಿದೆ ಮಾನಸ, ಇರಿಸಿದೆ ಮಾನಸ, ವರಿಸಿದರೆನ್ನನು ದರೆಯೋಳು ಧನ್ಯಳು.
ಧರಣಿ ತೇಜ.
ಸ್ವರೂಪ ಗಿರಿಸಿದೆ ಮಾನಸ, ವರಿಸಿದರೆನ್ನನು ದರೆಯೋಳು ಧನ್ಯಳು. ಆ ಅರಸರಿಗರಸನಾಥ ಚೆಲ್ವ ಸ್ಮರಣ ಮೀರುವನು ಪ್ರೀತ, ಚೆಲ್ವ ಸ್ಮರಣ ಮೀರುವನು ಪ್ರೀತ, ಅರಸನಾಥ ಅವನೇ ಪ್ರೀತ, ಅರಸನಾಥ ಅವನೇ ಪ್ರೀತ. ಆ ಅರಸನಾಥ.
ಓ ಗೆಳತಿ, ಎಷ್ಟೋ ದಿವಸಗಳಿಂದ ಹೇಳಬೇಕು ಹೇಳಬೇಕು ಅಂತ ಇತ್ತು.
ಹೇಳಿ. ಹ್ಮ್
ಆ ದಿನ ನಾವು ವಿಹಾರಕ್ಕೆ ಹೋದಂತಹ ಹೊತ್ತಿನಲ್ಲಿ ಮದನನಿಂದ ಏನೊಂದಿಷ್ಟು ಕಿರಿಕಿರಿ ಆದದ್ದು ಸತ್ಯ.
ಹಾ ಹಾ
ಆ ಹೊತ್ತಿನಲ್ಲಿ ಬಂದು ನನ್ನ ಮಾನವನ ಕಾಪಾಡಿದ ಆತ. ಆ ಸ್ವರೂಪ, ಅಬ್ಬಾ, ಎಂತಹ ಅಪೂರ್ವವಾದಂತಹ ರೂಪ ಆತನದ್ದು. ಮಾತ್ರವೇ ಅಲ್ಲ, ಅಂಗಸೌಷ್ಠವದ ರೂಪ ಮಾತ್ರವೇ ಅಲ್ಲ, ಅಂತರಂಗದ ಸ್ವರೂಪವು ಉತ್ತಮವಾಗಿದೆ. ಅಂತಹ ಸ್ವರೂಪ ಅರಸನಿಗೆ ಅರಸನಾತ. ನಿಜವಾಗಿ ಆದರೂ ಒಬ್ಬ ರಾಜಕುಮಾರನಾದವನಿಗೆ ಯಾವ ಸದ್ಗುಣಗಳು ಬೇಕು ಅದೆಲ್ಲವೂ ಅವನಲ್ಲಿ ಕೂಡಿಕೊಂಡಿದೆ. ಅಂತಹ ಸ್ವರೂಪನನ್ನು ಮನಸಾರೆ ಮೆಚ್ಚಿಕೊಂಡಿದ್ದೇನೆ. ಅವನು ನನ್ನನ್ನು ಮೆಚ್ಚಿಕೊಂಡಿದ್ದಾನೆ ಅನ್ನೋದಕ್ಕೆ ಸಂದೇಹವೇ ಇಲ್ಲ. ನಮ್ಮ ಕಣ್ಣುಗಳು ಕಣ್ಣುಗಳು ಕಲಿತಿವೆ, ಹೃದಯಗಳು ಹೃದಯಗಳು ಬೆರೆಯುತ್ತಿವೆ. ಆತನನ್ನೇ ಮದುವೆಯಾಗಬೇಕೆನ್ನುವ ಹೊಂಗನಸನ್ನು ನಾನು ಕಾಣುತ್ತಿದ್ದೇನೆ. ಒಂದೊಮ್ಮೆಗೆ ಆತನನ್ನೇ ನಾನು ಮದುವೆಯಾದೆ ಅಂತಾದರೆ ಬದುಕು ಧನ್ಯ ಧನ್ಯ ಧನ್ಯ. ಏನೇ ಅದಿರ್ಲಿ, ಅಯ್ಯೋ ನಾನು ನನ್ನದನ್ನೇ ಅಷ್ಟನ್ನೇ ಹೇಳಿಬಿಟ್ಟೆ.
ಹಾ
ಅದೌದು, ನೀನ್ ಯಾರನ್ನೋ ಪ್ರೀತಿಸುತ್ತಾ ಇರುವೆಯಲ್ಲ, ಯಾರೇ ಅವನು ಹೇಳೆ?
ಗೆಳತಿ, ಸುಮ್ಮನೆ ಇಲ್ಲವೇ, ಮತ್ತೆ ಹೇಳ್ತೀನಿ, ಮತ್ತೆ ಹೇಳ್ತೇನೆ.
ನಿನಗದು ಯಾವಾಗ ನೋಡಿದ್ರು ನಾಚಿಕೆ.
ಹೌದೇ?
ನಾನೇ ಎಷ್ಟು ಬಾಯಿ ಬಿಟ್ಟು ಹೇಳಿದೆ, ಆ ಬಳಿಕವಾದ್ರೆ ಹೇಳಬೇಕು.
ಆಯ್ತು, ನೀನು ಸ್ವರೂಪನನ್ನು ಪ್ರೀತಿಸಿದೆಯಲ್ವಾ, ಸಂತೋಷ ಆಯ್ತು.
ಹೌದು.
ಮೋಹಗುಂದಿರೆ ಸಹಿಸೆ. ಆ
ಛೇ,
ಹ್ಮ್
ಎಂತ ಕನಸು ಕಟ್ಟಿಕೊಂಡೆ ನಾನು.
ಹ್ಮ್
ಸ್ವರೂಪ ನನಗೆ ಪತ್ರ ಕಳಿಸಿದ್ದಾನೆ ಎನ್ನುವ ಕಾರಣಕ್ಕಾಗಿ ಸ್ವರೂಪನನ್ನೇ ಮದುವೆಯಾಗಿ ಜೀವನ ಸಾಗಿಸಬಹುದು ಅಂತ ನಾನು ಯೋಚಿಸಿದ್ದೆ.
ಹ್ಮ್ ಅ
ಆದರೆ ಸ್ವರೂಪ ಪ್ರೀತಿಸಿದ್ದು ನನ್ನನ್ನಲ್ಲ,
ಮತ್ತೆ
ನನ್ನ ಗೆಳತಿ ಪ್ರೇಮಳನ್ನೇ.
ಹ್ಮ್
ಛೇ, ಭ್ರಮಾಲೋಕಕ್ಕೆ ಒಳಗಾದ.
ಹ್ಮ್.
ಆ ಸೇವಂತಿ ತಂದುಕೊಟ್ಟ ಪತ್ರವನ್ನು ಓದಿದೆ ನಾನು.
ಆ.
ಅವಳು ಮರವು, ಯಾರಿಗೆ ಕಳಿಸಿದ್ದು ಯಾರಿಗೆ ಕೊಡಬೇಕು ಅನ್ನೋದು ಗೊತ್ತಿರುವುದಿಲ್ಲ.
ಹ್ಮ್.
ಆದ್ರೂ ಪ್ರೇಮ ಯಾರು?
ಹ್ಮ್.
ನನ್ನ ನಲ್ಮೆಯ ಗೆಳತಿ, ನನ್ನ ಪ್ರೀತಿಯ ಗೆಳತಿ, ನನ್ನ ಆತ್ಮೀಯಳು.
ಹ್ಮ್. ಹ್ಮ್.
ಅವಳ ಮದುವೆ ಆಗುವುದರಲ್ಲಿ ತಪ್ಪೇನುಂಟು?
ಹ್ಮ್.
ಸರಿ ಉಂಟು.
ಹ್ಮ್.
ಹೌದು, ನೋಡೋಣ ಅವರ ಮದುವೆ ಯಾವಾಗ ಆಗ್ತದೋ ಆವಾಗಲೇ ಸಂತೋಷದಿಂದ ಮದುವೆಯಲ್ಲಿ ನಾನು ಪಾಲ್ಗೊಳ್ತೇನೆ.
ಹ್ಮ್. ಹ್ಮ್.
ಮುಂದೇನಾಗ್ತದೆ ನೋಡೋಣ.